ಆಯ್ತೇನೆಲ್ಲ ಕಡಲೆ ಬೀಜ ಹಾಕಿದ್ದು? ಆಯ್ತೇನಾಗ್ಲೇ? ನೀನು ಕಳೆ ಕೀಳಂಗಾಗ್ಬಿಟ್ಟಲ್ಲಪ್ಪಿ.
ನಾನೆಂದಕ್ಕಿಲ್ಲ ವಿಡಿಯೋಗಾಗಿ.
ಈಚಲಣ್ಣು ಈಚಲಣ್ಣು ಎಷ್ಟು ತುಂಬ ಮರದ ತುಂಬ ಬಿಟ್ಟಿದೆ ನೋಡಿ. ಇವೆಲ್ಲ ಇನ್ನೂ ವರ್ಷದ ಎರಡು ವರ್ಷದ ಗಿಡಗಳು ಇವು. Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮೂರಲ್ಲಿ ನಾವು ಈಗ ಈವ್ನಿಂಗು ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅದು ಇವತ್ತು ನಮ್ಮ ದೊಡ್ಡಪ್ಪರ ಹೊಲ್ದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಿದೆ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಮಕ್ಕಳೆಲ್ಲ ಅಲ್ಲಿ ಬರ್ತಾ ಇದ್ದಾರೆ ಹಿಂದೆಗಡೆ. ಇಲ್ಲಿ ನಮ್ಮ ಅಕ್ಕ ಅತ್ತಿಗೆ ಆಗಬೇಕು, ಅದಕ್ಕೆ ಹೋಗ್ತಾ. ಯಾಕೋ ಒಬ್ಬೊಬ್ರು ನನ್ನ ಕಡೆಗೆ ಹೋಗ್ತೀಯ, ಯಾಕೋ ಬಾರ, ನಿನ್ನೇನು ನಾನೇನು ಮಾಡಲ್ಲ ಬಾ. ಅವನು
ನಮ್ಮ ಜೊತೆ ಬನ್ನಿ ಬನ್ನಿ ನಾ ಕಡೆ ಬರ್ತಾ ಇದ್ದಾನೆ. ಈಗ ಅಷ್ಟೊಂದು ಬಿಸಿಲು ಇವತ್ತು, ಒಂಥರ ಸೆಕೆ, ಫುಲ್ ಸೆಕೆ. ಇದು ಇದು ಎಲ್ಲ.
ಇವಳು ನಮ್ಮ ಅಣ್ಣನ ಮಗಳು ಇಂಚು ಅಂತ. ಮತ್ತೆ ಅಖಿಲ, ಕವಿತಕ್ಕ ಏನು ಬಿತ್ತಿದಾರ ಇಲ್ಲಿ?
ಅಲ್ಲ, ಶಿವಾಗ ಜಾಗ ಐತೆ ಅಂದ್ರೆ ನಡೀರಿ.
ಏನು ಕಡಲೆ ಬೀಜ ಹಾಕಿದಾರ?
ಕಡಲೆ ಬೀಜ ಹಾಕ್ಯವ್ರೆ.
ಹೌದೇನಾ?
ಅವರು ಬೈತಾರೆ, ಕಡಲೆ ಬೀಜ ಹಾಕ್ಯವ್ರೆ.
ಆಟ ಆಡ್ಕೊಂಡು ಹೋಗ್ತಾವ್ರ ನೋಡಿ.
ಚಟ್ನಿ ಕುಳ್ದಿಯಲ್ಲಿ ನೋಡ್ದೇನ?
ನೋಡಿ ಹಿಂಗೆ ಹೊಲಕ್ಕೆ ಹಿಂಗೆ ಮುಂದೆ ಹೋಗ್ಬೇಕು.
ಏ ಅಲ್ಲಿ ಬರ್ತೈತಲ್ಲ ದಾರಿ.
ಆಗ್ಲೇ ಕತ್ಲಾಗ್ತಾಯ್ತಕ್ಕ.
ಯಪ್ಪ ಯಪ್ಪ, ಇದು ಅಂದ್ರ ಕಿತ್ಕೊಂಡು ಹರ್ಕೊಂಡ್ ಬಂದಿತ್ತು.
ಇದಾ ಮೋರ ಎಮ್ಮೆನೆ? ಹಾಂ,
ಬೇಡ ಕತೆ. ಹ್ಮ್ ಯಾವನ ದನಗಳು ಬರ್ಲಿ.
ಜೊತೆ ಇರುವೆ ನೋಡು, ಜೊತೆ ಹೆಂಗ್ ಸೋಲಾಗ ಹೋಗ್ತಾ ಇದಾವೆ, ಲೈನಾಗಿ ಹೋಗ್ತಾ ಇದಾವೆ ನೋಡಿ ಇರುವೆ. ಅಮ್ಮ ಅಮ್ಮ ಮುಟ್ಬೇಡ. ಇದು ನೋಡಿ, ಇದು ಏನು ಮರ ಗೊತ್ತಾ? ಈಗ ಎಲೆಗೆಲ್ಲ ಅಂದರೆ ಮದುವೆನಲ್ಲಿ ಮುದುಕ್ದೆಲೆ ಅಂತ ಎಲೆ ಎಲ್ಲ ಹಾಕ್ಬಿಟ್ಟು ಹಚ್ಬಿಟ್ಟು ಹಾಕ್ತಾರಲ್ಲ, ಅದ್ ಅದ್ರದ್ದು ನೋಡಿ ಎಷ್ಟು ದೊಡ್ಡದಾಗೈತೆ ಮರ. ಹ್ಞೂ, ಎಲೆ ಹಚ್ತಿದ್ರಲ್ಲ ಮುಂಚೆ ಊಟದ ಎಲೆ ಇದ್ರೊಳಗೆ ಕಣ ಮಾಡೋದು. ಈಗಲೂ ಎಲ್ಲನ ಬೇರೆ ಬೇರೆ ಒಂದು ಹಳೆ ಹೋಟೆಲ್ಸ್ ಆಗೆಲ್ಲ ಕೊಡ್ತಾರೆ.
ದೇವ್ರಿಗೆ ಇಕ್ಕಕ್ ಇದ್ರಲ್ಲೇ ಇಕ್ಕೋದು.
ದೇವ್ರಿಗೆ ಇಕ್ಕಕ್ಕೂ ಹೆಸ್ರು ಬೇಳೆ ಎಲ್ಲ ಇಡ್ತಾರಲ್ಲ ರಾಮನವಮಿನಾಗ, ಅದಕ್ಕೂ
ಹೊಲ್ದಿ ಅದನ್ನ ಹೊಲಿತಾರೆ,
ಹಂಚಿ ಕಡ್ಡಿನಲ್ಲಿ ಹಿಂಗೆ ಅಂತಾರೆ.
ತೋರಿಸ್ತಾರೆ.
ಹಾಂ, ಮಾಡಿಬಿಟ್ಟು ಇಡ್ತಾರೆ.
ಎಲ್ಲ
ಎಲ್ಲಿ ಹೋಗ್ತೀರಾ ಈಚ್ಲಂಡ್ಗೆ?
ಹಿಂದೆ ಆ ಕಾಲದಲ್ಲೆಲ್ಲ, ಈ ನಮ್ಮ ಕಾಲದಲ್ಲಿ ಇದರಲ್ಲಿ ಇದು ಮಾಡ್ತೀವಿ, ಮೂಗು ಇದು ಕಿವಿಯನ್ನು ಚುಚ್ಚುತ್ತಿದ್ವಾ, ಇದು ಮುಳ್ಳಲ್ಲಿ.
ಎಲ್ಲಿ? ಹಾಂ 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 ಹೌದೇನು? ಈಚ್ಲಿ ಈಚ್ಲಿಂದ ಮುಳ್ಳಲ್ಲ? ಹಾಂ, ಮೂಗು ಚುಚ್ತಿದ್ರು ಅಂತಾನೆ. ಈಚಲಣ್ಣು ಈಚಲಣ್ಣು ಎಷ್ಟು ತುಂಬ ಮರದ ತುಂಬ ಬಿಟ್ಟೈತೆ ನೋಡಿ. ಇವ್ರು ಹೋಗಿದ್ದಾರೆ ಇವಾಗ ತಗೊಂಬರಕ್ಕೆ. ಈಚಲಣ್ಣು ಬಿದ್ದಿದಾವೇನೋ ತಗೊಂಬರೋಣ ಅಂತ.
ಏ ಬಾರ ಮತ್ತ.
ಶಟ್ಲ್ ಕಾಕ್ ಆಡ್ತಾರಂತೆ ಜೊತೆ ಇಂಚೋಕ್ಕವರು. ಬರ ಅಲ್ಲಿಗೆ ಬರೋಣ ಹೊಲ್ದತ್ರಕ್ಕೆ.
ಇಲ್ಲ ಆಡ್ತೀವಿ ನಾವು.
ಹ್ಞೂ ಅಕ್ಕ ನಿನ್ ಫೇಸೇ ತೋರಿಸ್ಲಿಲ್ಲ ಹಾಗೆ. ಹಾಂ ಪರ್ದೆ ಹಾಕೋರ ಅಲ್ಲೇನೋ ಏನು ಗೊತ್ತಾ ಜೊತೆ ಪರ್ದೆ ಹಾಕಿರೋದು?
ನಾನು ಸಾರಿಲ್ಲ, ಯಾವಾಗ ಮಾಡ್ತೀನೋ ಹೋಗಿ.
ದಾಳಿಂಬೆ.
ದಾಳಿಂಬೆ ದಾಳಿಂಬೆ ಗಿಡ ಹಾಕೋರ ಜೊತೆಲಿ. ದಾಳಿಂಬೆ ಹಣ್ಣು ಹಣ್ಣು ಪೊಮೊಗ್ರನೇಟ್ ಪೊಮೊಗ್ರನೇಟ್ ಹಾಕಿದ್ದಾರೆ ಅಲ್ಲಿ ಫುಲ್ ಇದೆಷ್ಟು.
ಹ್ಞೂ
ಹಾಂ ಪೊಮೊಗ್ರನೇಟ್ ಅಲ್ಗೂ ಇದೆಲ್ಲ. ಹ್ಞೂ ಆಗ್ಲಿ ಕತ್ಲು ಮರದ್ದೆಲ್ಲ ನೆರಳು.
ಗಾಡಿ
ಅಮ್ಮ ಜೋಕರ್ ಆಡ್ತೀಯ?
ಬೇಡ ಬರ್ರಪ್ಪ, ಹುಳ
ಅಮ್ಮ ಪ್ಲೀಸ್.
ಏ ಬಾರೋ ಜೋಕಲ್ಲಿ ಏನು ಆಡ್ಬೇಡ ಬಾರೋ.
ಪಕ್ಕ ಪಂಚರ್ ಪಕ್ಕ.
ಹೋಗಯ್ಯ ಪಂಚರ್.
ಅಲ್ಲೂ ಅಷ್ಟೇ.
ಆಯ್ತೇನೆಲ್ಲ ಕಡಲೆ ಬೀಜ ಹಾಕಿದ್ದು ಆಯ್ತೇನಾಗ್ಲೇ?
ಇವೆಲ್ಲ ಆಗ್ಯವಲ್ಲ.
ಈಗೇನು ಮಾಡ್ತಿದ್ದೀರಾ? ಹಾಂ
ಅಲ್ಲ, ಕಡಲೆ ಬೀಜ ಹಾಕೋಲ್ಲ ಜಾಯಿಗೆ.
ಹ್ಞೂ
ಜೋಳ ಚೆಲ್ಲಿದ್ಯಾ ಅದಕ್ಕೆ?
ಎಲ್ಲ ಯಾಕಕ್ಕ ಹಿಂಗೆ ನೆಟ್ ಹಾಕಿದಾರ? ಎಲ್ಲ ನೆಟ್ ಹಾಕಿದಾರಲ್ಲ.
ಗಿಣಿ.
ಗಿಣಿ ನೋಡಿ, ಇಲ್ಲಿಂದ ಇಲ್ಲಿಂದ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ.
ಓಹ್ ಗಿಣಿಗೋಸ್ಕರನೇನು? ಹಾಂ
ಪಡ್ಡೆ ಪಡ್ಡೆ ಹೋಗ ಅಂತ ನೋಡೆ.
ಪರ್ದೆ ಒಳಕ್ಕೆ ಹೋಗ್ಬೇಕಾ? ಹಂಗಾದ್ರೆ ಇವಾಗ ಇನ್ನೇನು ಗಿಣಿದೇನು ಇರಲ್ಲ ಹಂಗಾರೆ ಕಾಟ ಅಲ್ಲ? ಗಿಣಿದೇನು ಕಾಯಂಗಿರಲ್ಲ. ಹ್ಮ್
ಅಲ್ಲ, ಇಲ್ಲಾಂದ್ರೆ ಸಿಕ್ಕಾಕೊಂತ ನಾನು.
ಇದು ನೆಟ್ಗೆಲ್ಲ ನೋಡಿ, ಇದೆಲ್ಲ ಇದಿಷ್ಟು ದಾಳಿಂಬೆದು ಪೊಮೊಗ್ರನೇಟು. ಎಷ್ಟು ಎಷ್ಟರೆಲ್ಲ ಐತೆ ಇಂಚು ಗೊತ್ತಾ? ನಮ್ಮ ದೊಡ್ಡಪ್ಪರ್ದಿದು ಅಲ್ಲ. ನಾವು ಸುಮ್ಮನೆ ಸಂಜೆ ವಾಕ್ ಅಂತ ಬಂದ್ವಿ, ಹಾಗೆ ನೋಡ್ಬಿಟ್ಟು ತಕ್ಕೊಳ್ಳೋಣ ಅಂತ ತಕ್ಕೊಳ್ತಾ ಇದ್ದೀನಿ. ಎಷ್ಟು ಗಿಡ ಹಾಕಿದಾರಕ್ಕ? ಸಾವಿರ ಗಿಡನೇ ಆಗಲೇ ಒಂದು ಸ್ವಲ್ಪ ಎಲ್ಲ. ಇದೆಲ್ಲ ಅಡಿಕೆದು, ಅಡಿಕೆ ಗಿಡ ನೋಡಿ ಎಷ್ಟೊಂದು. ಇದು ಎಷ್ಟರೊಳಗೈತಕ್ಕ?
ಗೊತ್ತಿಲ್ಲ ನನಗೆ. ಎಷ್ಟು ಗಿಡಗಳಿದಾವೆ? ಒಂದು ಎರಡು ಎಕರೆ ಐತಾ? ಹ್ಞೂ, ಎಲ್ಲ ಅಡಿಕೆ, ಇದೆಲ್ಲ ಅಡಿಕೆ ಇದೆ. ದಾಳಿಂಬೆ ಗಿಡದಕ್ಕೆ ಹೋಗೋಣ ಹೋಗೋಣ ಇರು ಜೊತೆ ಬಂದೆ. ಇದು ಚಿತ್ರಾನ್ನಕ್ಕೆಲ್ಲ ಹಾಕ್ತೀವಲ್ಲ ಎರಳಿಕಾಯಿ, ಅದು ಅದ್ರದ್ದು ಮರ. ಎಲ್ಲ ಮಧ್ಯ ಮಧ್ಯ ಬೇರೆ ಬೇರೆ ಹೂವಿನ ಗಿಡ ಮತ್ತು ನುಗ್ಗೆ ಸೊಪ್ಪಿನ ಗಿಡ ಎಲ್ಲ ಹಾಕಿದ್ದೀವಿ. ಎಲ್ಲ ಜೊತೆ ಎಲ್ಲ ಹಾಕಿಲ್ಲ ನೋಡಿ. ಇದು ಚಿತ್ರಾನ್ನಕ್ಕೆಲ್ಲ ಬಳಸ್ತೀವಿ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತೆ ಇದು ಚಿತ್ರಾನ್ನದ. ಎಲ್ಲ ಫುಲ್ ಸೆಕ್ಯೂರ್ಡಾಗಿ ಮಾಡೋರು ನಮ್ಮ ಈ ಸಲ, ಚೆನ್ನಾಗಿ ಮಾಡೋರು.
ಇಲ್ಲ ಅಂದ್ರೆ ಎಲ್ಲ ಬಿಡಲ್ಲಮ್ಮ, ಇವಾಗೆಲ್ಲ ಕಾಸಲ್ಲ. ನಾನು ಹೋಗ್ರಿ ಹೋಗ್ರಿ, ಒಬ್ಬೊಬ್ರು ಹೋಗ್ರಿ.
ಜೊತೆ ಹೋಗು ಒಳಗೆ.
ನಡಿ ಇಂಚು.
ಜೊತೆ ಫುಲ್ ಖುಷಿ ಇವತ್ತು. ಸತ್ಯ ದಾಳಿಂಬೆ ಹಣ್ಣು ಇದೆ ನೋಡಿ, ಇದೆ ಇದೆ ದಾಳಿಂಬೆ ಹಣ್ಣು. ಇನ್ನ ಕಿತ್ಕೊಳ್ಳೋಕೆ ಹಣ್ಣಾಗಿಲ್ಲ ಜೊತ್ತು, ಕಾಯಿ ಇನ್ನ ಎಷ್ಟೊಂದು ಬಿಟ್ಟ ನೋಡಿ ನೋಡಿ ಎಷ್ಟೊಂದು ಬಿಟ್ಟು.
ಕಾಯಿ ಏನಕ್ಕೂ ಬರಲ್ಲ, ಇನ್ನೂ ಒಂದು ತಿಂಗಳು
ಪಾಪ ದಾಳಿಂಬೆ ಹಣ್ಣು ತಿಮ್ಮಕ್ಕೆ ಅವಿನ ಕಾಯಿ ಜೊತೆ ನೋಡಿ ಇಷ್ಟೇ.
ತೋಲು ತಗೊಂಡು ತಿನ್ಬೋದು.
ಬಾಲ್ ತಗ
ನಡಿ.
ಅಮ್ಮ ಅಲ್ಲೇ ಇಕ್ಕಮ್ಮ, ಬರ್ಬಾರ್ದು ತಗೊಂಬನ ಯಾಕೆ?
ಬಾ.
ಅವನು ಅವನು ಆಡ್ತಾನಂತ ನಡಿ.
ಅಲ್ಲೆಲ್ಲ ರೆಡ್ ಇದೆ, ಇಲ್ಲೆಲ್ಲ ಬ್ಲೂ ಇದೆ,
ತಂತಿ ಇರ್ತಾವ ನೋಡ್ಕೊಂಡು ಅಡ್ಡಾಡ್ರಿ.
ಇಲ್ಲಿ ಮಾತ್ರ ರೆಡ್ ಇದೆ, ಇಲ್ಲೆಲ್ಲ ಬ್ಲೂ ಇದೆ.
ಯಾಕೆ ಆ ಕಡೆ ಹಿಂಗೆ ಆ ಕಡೆ ಒಂದ್ಸರಿ, ಈ ಕಡೆ
ಹ್ಮ್
ನೀನು ಹಿಂದೆ ಬಾ ಇಂಚು, ಸೈಡ್ ಬಿಡ್ರಿ ಅವಳಿಗೆ.
ಬರೋದು ಅಲ್ಲೇನ ಜೊತೆ ನೋಡಿ ಎಷ್ಟು ಚೆನ್ನಾಗಿತ್ತು ಹೂವು ಎಲ್ಲ, ಎಷ್ಟು ಚೆನ್ನಾಗಿ ಬಿಟ್ಟೈತೆ.
ಉದ್ರುತ್ತು.
ತಗ ನಡಿ.
ಅಪ್ಪ ಅಪ್ಪ ತಂತಿ ಇದೆ ನೋಡ್ಕೊಂಡು ಅಡ್ಡಾಡ್ರ ಮಕ್ಳ. ಉದ್ದುತ್ತೀರ.
ಹೂವು ಎಲ್ಲ ಚೆನ್ನಾಗಿ ಆಗೈತಲ್ಲ ನಾಕ. ಹ್ಞೂ ಎಷ್ಟೊಂದು ಬಿಟ್ಟೈತೆ ನೋಡು ಒಂದೊಂದು ಗಿಡಕ್ಕೆ.
ಏ ಬೈಸ್ಕೊಂತೀರ ಸುಮ್ಮನೆ.
ಹ್ಞೂ.
ಹಂಗಾಗ್ತೈತೆ ನೋಡು.
ಬಂದೈತೆ ಪಕ್ಷಿ
ಬರೋಕ್ಕಾಗಲ್ಲ.
ಬರ್ತಾ.
ಬಂದಿದ್ವು.
ಇಟ್ಕೊಂಡಿರ ಅಮ್ಮು, ನಿನ್ನೆ ಭಯ ದಿಂಚು ಅಪ್ಪ ಜೊತೆ ಕ್ಯಾಚ್
ಜೊತೆ ಇದ್ರೊಳಗೇನೆ ಬಾಲಿ ಬಾ. ಇರೋ ಇಲ್ಲಿ, ಎಲ್ಲಿ ಹೋಗ್ತಿದ್ಯಾ? ಹಾ, ಅಣ್ಣನ ಜೊತೆ ಹೋಗ್ತೀಯಾ?
ತಂತಿ ಇತ್ತು ಗೊತ್ತಾಗಲ್ಲ.
ಈ ಕಡೆ ಬಾ, ಈ ಕಡೆ ಬಾ, ಹಂಗೆಲ್ಲ ಹೋಗ್ಬಾರ್ದಮ್ಮ. ಎಷ್ಟು ಗಿಡ ಹಾಕ ಹಾಕಿರೋದು?
ಹ್ಮ್ ಸಾವಿರ ಗಿಡ.
ಎಷ್ಟು ಗಿಡ ಹಾಕಿರೋದು?
ಕ್ಯಾಚ್
ಸಾವಿರನ? ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡೋರಲ್ಲ.
ಕ್ಯಾಚ್ ಕ್ಯಾಚ್ ಕ್ಯಾಚ್.
ಈ ಸಲನೇ ಎಲ್ಲ ನೆಟ್ಟು ಎಲ್ಲ ಹಾಕಿರೋದು.
ಅಮ್ಮ, ವೆರಿ ಗುಡ್.
ಆಯಾತ
ತಲೆಗೆ ಹೋದ್ನಾ?
ಒಟ್ಟಿಗೆ ಯಾಕೆ ಬಗ್ಗೆ
ಇದನ್ನ ಒಬ್ಳೆ ಕಿತ್ತಾಕ್ತೀನಿ ಅಂದ್ರೆ ಎಷ್ಟು ದಿನ ಬೇಕಿದು?
ಮತ್ತೆ
ಅಲ್ಲಿ ಎಷ್ಟೊಂದು ಬೆಳೆದ್ಬಿಟ್ಟೈತೆ ಅಲ್ಲಿ ಕಳೆ ಎಲ್ಲ.
ಏಯ್ ಕರಿಬೇಡ
ಸೂಪರ್ ಅಲ್ಲ.
ಕರಿಬೇಡ, ಬೇರ್ ಕಟ್ಟ
ಇವನ್ ಇವನ್ ಫೋಕಸ್ ಮಾಡಿ ಇವನ್.
ಜೊತ್ ಜೊತೆ ನೀನು ಕೇಳ್ತಿದ್ಯಲ್ಲೋ.
ಅಕ್ಕು ಮಾಮ ಕೀಳ್ತಾ ಇದ್ರೆ ನಾವು ಕೀಳ್ತೀನಿ.
ಹ್ಮ್ ಏ ಟೈಮ್ ಆಯ್ತು, ಬರ್ರಿ ಹೋಗೋಣ ಎಲ್ಲ.
ಬರಂಗಿಲ್ಲ. ಆರೂವರೆ ಮಳೆ, ಆಮೇಲೆ
ಆಗ್ಲೇ ಸಿಕ್ಸ್ ತರ್ಟಿ. ಹ್ಮ್ ಓಯ್ ಜೊತೆ,
ಬಾಯ್ ಜೊತೆ ಹೋಗೋಣ ಬಾ ಮನೆಗೆ.
ಮಳೆ ಮೋಡ ಆಗ್ತೈತ್, ಬರ್ರಕ್ ಹೋಗೋಣ
ಜೊತೆ ಮನೆಗೆ ಹೋಗೋಣ ಬಾ. ಅಮ್ಮ ಹ್ಮ್ ನಡಿ. ಅಮ್ಮ ನಡಿ.
ಅಮ್ಮನೂ ಬರುತ್ತೆ, ಅತ್ತೆನೂ ಬರುತ್ತೆ, ಅಣ್ಣರು ಬರ್ತಾರೆ.
ಬಾ. ಬರ್ರಿ ಮುಂದೆ. ಅಪ್ಪ ತಂತಿ ಎಲ್ಲ ಸ್ನೇಹ ನೋಡ್ಕೊಂಡ.
ಹ್ಮ್ ಬಾಟ್ಲು ನೀರು ಬೇಕಂತೆ, ಬಾಟ್ಲಾಗ ನೀರು.
ಬಾಟನಿ ಬಾಟನಿ
ಮನೆಗೆ ಹೋಗೋಣ. ಹಾ, ಅಮ್ಮಮ್ಮ ಮನೆಗೆ, ಅಮ್ಮಮ್ಮ ಮನೆಗೆ ಹೋಗೋಣ. ಇವಾಗ ಹೋಗೋಣ, ಕತ್ಲಾಗ್ತಾ ಐತಲ್ಲ, ಹೋಗೋಣ ಈಗ.
ಕೆಂಪಿರೋದಿದ್ರೆ ನೋಡ್ತಿತ್ತ ಒಂದು.
ಏನು ಎರಡ್ಲಿಕ್ಕ ಕಿತ್ಕಂತಾನೆ? ಎಷ್ಟು ಕಿತ್ಕೊಂಡ್ರಿ?
ಏ ಉದ್ರಿದಾವ
ಹಾಂ ಹಾಂ.
ಈಗನೇ ಸರಿ ಆಗ್ತೈತಿ ಇಬ್ರು ಮೂವರ.
ಜೋಕಾಲಿ ಆಡ್ತಾನಂತೆ ಅಖಿಲ್ ಮಾಮ. ಆ ಹುಣ್ಸೆ ಮರದಲ್ಲಿ ಕುತ್ಕೊಂಡು ಜೋಕಾಲಿ ಆಡ್ತೀನಿ ಅಂತವನೆ.
ಅಲ್ಲಿ ನೋಡ ಅದ್ ಹೆಂಗೈತೆ, ಆಲೆ ಒಣಗೈತೆ ಎಲ್ಲ.
ನೀನು ಹೋಗ್ತೀಯ ಜೊತೆ? ನೀನು ಇನ್ನೂ ಚಿಕ್ಕವನಪ್ಪಿ.
ಇದನ್ನ ಮ್ಯಾಕ್ ಮ್ಯಾಕ್ ಕುಡಿತೈತಲ್ಲ ಕೈ ಬರ್ರಲ್ಲ, ಕತ್ಲಾಗ್ತೈತಿ ಜೊತೆ ಸಣ್ಣನು.
ಹ್ಞೂ ಕತ್ಲಾಯ್ತಾಗ್ಲಿ.
ಹ್ಮ್ ಮಬ್ಬು.
ಹ್ಞೂ ಇವೆಲ್ಲ ಇನ್ನೂ ವರ್ಷದ ಎರಡು ವರ್ಷದ ಗಿಡಗಳು. ಇವನ್ನ ಎಲ್ಲ ಒಂದು ಸ್ವಲ್ಪ ಹಾಕಿದ್ದಾರೆ ಇಲ್ಲಿ.
ಏನ್ ಜ ಏನ್ ಹಾಕಿಲ್ಲ, ಏನ್ ಕಿತ್ಕಂತಿದ್ಯಪ್ಪಿ?
ಹಂಗೆ ಹಂಗೆ ಇಲ್ಲ.
ಏನಿದು ಹೊಂಗೆಲ್ಲ? ಏನ್ ಮಾಡ್ಕಂತೀಯ ಅದೊಳಗೆ?
ಅಲ್ಲಿ ಪಟ್ಟ ಹಿಂಗ್.
ಪಿ ಪಿ ಮಾಡ್ಕಂತೀಯನು? ಎಲ್ಲ ತೋರ್ಸ ನಮ್ಗೊಂದ್ಸಲ ಹೆಂಗ್ ಮಾಡ್ತೀಯ? ಹಾಂ ಮಾಡಿ. ಹಂಗೇನಾ? ಹ್ಞೂ ಚೆನ್ನಾಗಿ ಮಾಡ್ತಿದ್ಯಪ್ಪ.
ಇವೆರಡು ಹಿಡ್ಕ, ಎರಡು ಹಿಡ್ಕ.
ಜೊತೆ ನೀನು ಓದ್ತೀಯ ಪಿಪಿನ?
ಹ್ಞೂ ಹ್ಞೂ.
ಏನಪ್ಪ ಪಿಪಿ ನೀನು ಓದ್ತೀಯ? ನೋಡಿ, ಇದು ಹೊಲದಲ್ಲಿ ಈಗ ಕಿತ್ಕೊಂಬಂದ್ವಿ. ಇದನ್ನ ಏನ ಬಸ್ಸಾರು ಮಾಡ್ತೀವಲ್ಲ ಅಕ್ಕ, ಅನ್ಗೊನೆ ಸೊಪ್ಪು ಅಂತೇಳಿ. ನೋಡಿ ಈ ಥರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದ್ರದ್ದು. ಹಳ್ಳಿ ಕಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಬಸ್ಸಾರು, ಹುಳ್ಸೊಪ್ಪು ಅದಕ್ಕೆಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.